ಸುನಂದ, ಅಲ್ಲ ಯವ್ವ, ಈಗೇನು ಕೆಲಸ ಮಾಡಕ್ಕೆ ಬಂದೆ ಯವ್ವ? ಹೋಗಿ ಮಕ್ಕೋ. ನಿನ್ನೆ ಪಾಪ ನಿನಗೂ ಅಲ್ಲೆಲ್ಲ ತ್ರಾಸಾಗೈತಿ, ಆಳೋದು ಕರಿಯೋದು ಮಾಡಿ ಮತ್ತು ದೂರ ಬರೋ ದಾರಿ ಆ ಗಾಡ್ಯಾಗದು ಹೋಗಿ ಬಂದು. ಅಲ್ಲ, ಏನು ಕೆಲಸ ಮಾಡ್ತಿ ಬಿಡು, ನಾ ಮಾಡ್ಕೊಂತೀನಿ ಬಾ ಯವ್ವ. ಇರಲಿ ಬಿಡ್ರಿ ಅತ್ತಿಯಾರ. ಹಾಂ, ಏನು ಸತ್ತಾರಿಂದ ಏನು ನಾವು ಹೋಗಿರಂಗಿಲ್ಲ, ಹಂಗೆ ಇರೋದಲ್ರಿ ಎಲ್ಲ. ಮಾಡ್ತೀನಿ ತಗೋರಿ, ಅದಕ್ಕೇನೈತಿ ಕೆಲಸನ. ಏನು ನಮ್ಮ ಕೆಲಸ ನಮಗೆ ಬಿಡುಗಡೆ ಅದಾವನ. ಯಾಕೆ ಭೀ ಹಿಂಗತ್ತಿ ಅಂತಿ? ಏನಾರ ಅಂದನ ನಿಮ್ಮ ತಂಗಿ? ಏನು ಅಂದಿಲ್ರಿ. ಈಗ ಯಾವಾಗ ಮಕ್ಕ ಸೊಪ್ಪು ಹಾಕೊಂಡು ಅಡ್ಡಾಡಕತ್ತಾಳ ಅಂದ್ರೆ ಈಗ ಏನಾರ ಅಂದಿರ್ಬೇಕು, ಅಂದಲ್ಲಿನ ಎದ್ದು ಬಂದಾಳ. ಈ ರಶ್ಮಿಗಂಕರು ಮಾನವೀಯತೆನೇ ಇಲ್ಲ ನೋಡವ. ಇದ್ರ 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 ಮಾರ್ಯಾಗ ಮಣ್ಣು ಹಾಕ್ಲಿ, ಇದು ಸಲ್ಲ ಅಡಗ್ಲಿ, ಎಷ್ಟರ ಇರ್ಬೇಕು ಈಕಿಗೆ ಸೊಕ್ಕು. ಸುನಂದ, ಹೇಳ್ರಿ ಅತ್ತಿಯವ್ರ, ನಿನ್ನೆ ನಾ ಬರ್ಬೇಕಿತ್ತು, ನಿಮ್ಮ ವಾರ ಏನು ತಿಳ್ಕೊಂಡ್ರನವ? ಅವ್ವ ಹಂಗೇನು ತಿಳ್ಕೊಳಂಗಿಲ್ಲ ತಗೊಳ್ರಿ. ನಾಳೆ ಮಾತಾಡ್ಸಕ್ಕೆ ಹೋಗಿ ಬರ್ತೀನಿ. ಹಾಂ, ನೀ ಏನೋ ಹೊಳ ಮಳ ಅಡ್ಡಾಡಕ್ಕೆ ಹೋಗ್ಬೇಡಿಯವ್ವ. ಅಲ್ಲ, ಈಗ ಮಣ್ಣು ಕೊಡಕ್ಕೆ ಹೋಗಿ ಬಂದು ಸಾಕು ಆಯೋ, ಹೊಳ ಮಳ ಅಡ್ಡಾಡಬಾರ್ದು. ಬಸ್ರೇನ್ ಮಕ್ಕಳು ಏನು ಕಿನ್ನಾರ ಹೆಚ್ಚು ಕಡಿಮೆ ಆತಂದ್ರೆ ಹೌದಿಲ್ಲವ, ಅದಕ್ಕೆ ಹೇಳ್ತೀನಿ. ಆಯ್ತು ತಗೊಳ್ರಿ. ಮನಸ್ನ್ಯಾಗ ಅಷ್ಟು ದುಃಖ ಇಟ್ಕೊಂಡ ಹಾಂ ಮತ್ತೆ ಮ್ಯಾಗ ನಕ್ಕೊಂತ ಅಡ್ಡಾಡ್ತ. ಅನ್ನ ಸಾರು ಅಷ್ಟ ಮಾಡಿಬಿಡುವ, ಬೇರೆ ಏನು ಮಾಡಕ್ಕೆ ಹೋಗ್ಬೇಡಿ ಇವತ್ತು. ಯಾಕ ನಿನ್ನ ಮಕ ನೋಡಿದ್ರೆ ಸುಸ್ತಾಗೈತೆ ಅನಿಸ್ತತಿ. ಬ್ಯಾಡ, ಅನ್ನ ಸಾರು ಒಂದ ಮಾಡಿಬಿಡು. ಯಾಡನ್ ದುಡುಪು ಅಡುಗೆ ಮಾಡಕ್ಕೆ ಹೋಗ್ಬೇಡ. ಹಾಂ, ಆಕಿ ಚಂದ್ರುಗೆ ಏನು ಬೇಕು ಆಕಿ ಮಾಡ್ಕೊಡ್ತಾಳಂತ, ನಮ್ಗಷ್ಟು ಬೇರೆ ಮಾಡಿಬಿಡು. ಅತ್ತಿ, ನಾ ಹಿಂಗತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಅದು ಈ ಟೈಫಾಯ್ಡ್ ಅದು ಬಂದಾಗ್ರಿ ಗಾವಂಗ ಎಣ್ಣೆ ಅದು ತಿನ್ಬಾರ್ದು. ಆಕಿ ಬರೀ ಎಣ್ಣೆಯಾಗ ತೇಲಾಡ್ತಿರ್ತೈತ್ರಿ ಅದು ಪಲ್ಯ ಸಾರು. ಹೇಳಕ್ಕೆ ಹೋಗೋಣ ಸಿಟ್ಟು ಮಾಡ್ಕೊಂತಾಳ್ರಿ ರಶ್ಮಿ. ಅದಕ್ಕೆ ನೀವು ಒಂದಿಟ ತಿಳಿಸಿ ಹೇಳ್ರಲ್ಲ. ಏಟಂತ ತಿಳಿಸಿ ಹೇಳವ, ನನ್ನ ಕೈಲಿ ಆಗಂಗಿಲ್ಲವ ಯವ್ವ. ಅವನ ಆಕಿ ಗಂಡ ಹೇಳೋ ಅಲ್ಲ ಕೂಡ ಅದನ್ನು ಹೇಳೋದಕ್ಕೆ ನಾನು ಕೂಡ ಚಂದಾಗ ಮಾತಾಡವಳ, ನಾ ಏನು ಹೇಳಂಗಿಲ್ಲವ ಆಕಿಗೆ. ಅಲ್ಲ, ನಾನು ಹೇಳಿದ್ರು ನನಗೂ ಹಂಗೆ ಅಂದಳ್ರಿ ಅತ್ತಿ. ಅದಕ್ಕೆ ನಿಮ್ಮ ಮಾತರ ಕೇಳ್ತಾಳನ ಅಂತ. ಏನಾರ ಯಾಕೆ ಮಾಡೋಳಕ ಬಡ ಬಡ ಕುಕ್ಕರ್ನ್ಯಾಗ ಅಕ್ಕಿ ಹಾಕಿ ಇಟ್ಬಿಡು. ಒಂದಿಟ್ಟು ಯಾವ್ದಾರ ಒಂದಿಟ್ಟು ಟಮಾಟಿ ಸಾರು ಮಾಡಿಬಿಡು ಸಾಕಷ್ಟ. ಅತ್ತಿ. ಕುಂತಾಡ್ತಾಡಿ, ನಾನು ನಾಟಕ ಆಡ್ಬೇಕೀಗ. ಕುಂಟ್ಕೊಂತ ಹೊಕ್ಕಿನಿ. ಅಂದ್ರೆ ಕೆಲಸ ಹಚ್ಚೋದು ಕಡಿಮೆ ಮಾಡ್ತಾರ. ಪಾಪ ನನಗೋಸ್ಕರ ಇಷ್ಟೆಲ್ಲ ಮಾಡ್ಯಾಳಂತೆ ಅಂತ ನನ್ಗಂಡು ಹಾಗೆ ಮಾಡ್ತೀನಿ ತಡಿ. ಯಪ್ಪ ಕಾಲ, ಯವ್ವ ಕಾಲ, ಇನ್ ಮ್ಯಾಗಿಂದ ನನ್ನ ಕಡೆನ ಎಲ್ಲ ಗಮನ ಇರ್ಬೇಕು, ಹಂಗತಿ ಮಾಡ್ತೀನಿ. ನೋಡಿ ತಗೋರಿ, ಊಟ ಮಾಡ್ರಿ.
ಅಲ್ಲೇ ಇಡು ನೀರು.
ಅಯ್ಯೋ, ಊಟನಾರ ಮಾಡ್ರಿ, ಒಂದು ತುತ್ತರ ತಿನ್ರಿ. ಹಾಲಿ ನೀರು ಕೇಳಾಕತ್ತೀರಲ್ಲ. ಯವ್ವ ಕಾಲ, ಯಪ್ಪ ಕಾಲ, ಯವ್ವ ಏನು ಆಗೈತೆ ಯವ್ವ, ಯಪ್ಪ ದೇವ್ರ.
ಏನೋ ಒಂದು ಹೊಸ ತಕೊಂಡ್ರಲ್ಲ, ತಕ್ಕೊಲೆ. ಏ ಸುಮ್ಮನೆ ಇರ್ತೀನಿ, ಏನು ಕೇಳಂಗಿಲ್ಲ ನಾನು. ನನಗೆ ಗೊತ್ತೈತಿ ನೀ ಏಟದಿ ಅಂತೇಳಿ. ಹಾಂ, ನಿಮ್ಮ ಮೊಯ್ನಿ ಕೂಡ ಮಾತಾಡಿದ್ದನ್ನ ಕೇಳಿಸ್ಕೊಂಡಿಲ್ಲ ಅಂತ ಮಾಡಿಯನ? ನನಗೆಲ್ಲ ಗೊತ್ತೈತಿ.
ಅಯ್ಯಯ್ಯ, ಇಷ್ಟಂದ್ರು ಗಪ್ನಾದಾರ ನೋಡು. ಅಂದ್ರೆ ಇವರಿಗೆ ನನ್ನ ಮ್ಯಾಗ ಒಟ್ಟ ಪ್ರೇಮನ ಇಲ್ಲ ಎಂಥದಾರ ನೋಡಿ ಇವ್ರು. ಇರ್ಲಿ ಇರ್ಲಿ, ಹೊಟ್ಟೆ ಭಾಳಸ್ತಿರ್ಬೇಕು, ಊಟ ಮಾಡ್ತಾ.
ಇದೇನು ಅಲ್ಲ, ಇದೇನು ಪಲ್ಯನ ಏನು ಎಣ್ಣಿನ ತಂದು ಸುರಿದು ಮುಂದಿಟ್ಟಿಯ ನನಗೆ? ಪಲ್ಯ ಹಿಂಗೆ ಮಾಡ್ತಾರನ? ಅಲ್ಲ, ಪತ್ಯದ ಪಲ್ಯ ಹಿಂಗನ ಮಾಡೋದು? ಬರೀ ಎಣ್ಣೆಯಾಗ ಇರ್ತತಿ, ಎಣ್ಣೆ ತೇಲಾಡಕತ್ತತಿ. ಹೆಂಗೆ ಅಡುಗೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಿನಗೆ?
ಇದಕ್ಕೆ ಹಂಗೆ ಮಾಡ್ಬೇಕು? ನಾನು ಅದೇನ ಕಷ್ಟಪಟ್ಟು ಮಾಡೇನಿ, ನೀವು ಹಿಂಗತಿ ಅಂತೀರಿ ನನಗೆ.
ನಾ ಇದನ್ನ ಊಟ ಮಾಡಂಗಿಲ್ಲ, ನನಗೆ ಬೇರೆ ಮಾಡ್ಕೊಂಬರೋಗು. ಇದ್ರಾಗ ಎಣ್ಣೆ ಭಾಳ ಆಗೈತಿ, ಬೇರೆ ಇದು ಮಾಡ್ಕೊಂಬರೋಗು ಚಲೋ ಅಂತಾಗ. ಇದು ಚಲೋ ಆಗಿಲ್ಲ.
ನಾನು ನೋಡೋಣ ಈ ಹುಲಿ ಬಂದಂಗೆ ಎದಕ್ಕೆ ಮಾಡ್ತೀರಿ ನೀವು? ಅಲ್ಲ, ನಂದು ಕಾಲು ಬೇನಿಗೈತಿ ಅಂತದ್ರಾಗ ಹೋಗ್ಲಿ ಅಂತೇಳಿ ನಾ ಇಟ್ಟೆಲ್ಲ ನಿಮಗಂತೆ ಅಡಿಗೆ ಮಾಡ್ಕೊಂಬಂದ್ರೆ ಹಿಂಗತಿ ಮಾತಾಡ್ತೀರ ನನಗೆ? ಯಾಕ ನಾ ಮಾಡಿದ್ದಕ್ಕೆ ಬೆಲೆ ಇಲ್ಲೇನು?
ನೀ ಏಟ್ ಮಾಡಿ ಅನ್ನೋದು ಗೊತ್ತೈತಿ, ಹೋಗು. ಯಾರೂ ಮಾಡ್ಲಾರ್ದ ನೀ ಏನು ಬೇರೆ ಮಾಡಿಲ್ಲ, ಹೋಗು. ಹಾಂ, ಬೇರೆ ಅಡುಗೆ ಮಾಡ್ಕೊಂಬರೋಗು, ನನಗಿದು ಬೇಡ.
ನನ್ನ ಕಾಲು ಬೇನಿಗೈತಿ, ನನ್ನ ಕೈಲಿ ಆಗಂಗಿಲ್ಲ. ನನ್ನ ನೋಡಿ ಇಲ್ಲಿಗ ಬಿದ್ದು ಕಾಲು ಈ ನಮೂನೆ ಆಗೈತಿ. ಹಾಗೆಲ್ಲಿಂದ ನೆಳಕತ್ತೀನಿ. ನನಗೊಂದೀಟು ಯಾಕ ಏನಾತು ಅಂತ ಒಂದೀಟ್ರ ಕೇಳ್ತೀರ ನೀವು?
ಏನು ಗಣಾಂದಾರಿ ಕೆಲಸ ಮಾಡಕ್ಕೆ ಹೋಗಿದ್ದಿ?
ಮಳಿ ಬಂದಿತ್ತು, ಅದಕ್ಕೆ ಬೆಳ್ಕಂಡಿ ಮುಚ್ಚಕ್ಕೆ ಹೋಗಿದ್ದೆ ನಾನು. ಅಲ್ಲೇ ಹಾಳ ಬಿದ್ದು ಬಿಟ್ಟೆ. ಮೊಣಕಾಲು ನಮ್ಮನೆ ಬ್ಯಾನಿಗೈತಿ, ಕಾಲು ಮುಂದಕ್ಕೆ ಹೆಜ್ಜೆ ಕಿತ್ತು ಇಡಿಸ್ಕೊಡವಲ್ದ ನನಗೆ.
ಈ ನಾಟಕ ನನ್ನ ಮುಂದೆ ಎಬ್ಸಕ್ಕೆ ಹೋಗ್ಬೇಡ. ನಾನು ನಿನ್ನ ದೂರಿಂದ ಬರೋದು ನೋಡಾಕತ್ತೀನಿ. ಅಲ್ಲಿಂದ ಬರ್ಬೇಕಾದ್ರೆ ಚಂದಾಗ ಬಂದಿ. ಹಾಂ, ಇಲ್ಲಿ ನಾನು ನೋಡೋಣ ಕುಂಟ್ಕೊಂತ ಬರ್ತೀಯನ? ಇಂಥ ಆಟ ನನ್ನ ಹತ್ರ ಎಬಸಬೇಡ, ಹೋಗು ಬೇರೆ ಅಡುಗೆ ಮಾಡ್ಕೊಂಬರೋಗು. ಇಂಥ ನಾಟಕ ನನ್ನ ಮುಂದೆ ಎಬ್ಸಕ್ಕೆ ಹೋಗಬೇಡ. ನೀ ಏಟದಿ ಅನ್ನೋದು ಗೊತ್ತೈತಿ ನನಗೆ. ನಾಟಕ ಮಾಡಕತ್ತೇನ ನಾಟಕನ?
ನಾ ಯಾಕೆ ಸುಳ್ಳು ಹೇಳಿ, ನನಗೇನು ಅಂಥದ್ದು ಬಂದಿರೋದು? ಕರೆ ಅಂದ್ರೆ ನಾ ಬಿದ್ದೀನಿ, ನನ್ನ ಕೈಲಿಂದ ಆಗಂಗಿಲ್ಲ, ನನಗಿಟ್ಟ ಮಾಡೋದು ನೀಗುದು.
ಹ್ಞೂ ಹೌದಲ್ಲ, ತಡಿ, ನಿಮ್ಮಪ್ಪ ನಿಮ್ಮ ಅವ್ವ ಫೋನ್ ಹಚ್ತೀನಿ, ಮತ್ತು ನಿಮ್ಮ ಮಗಳು ಹಿಂಗೆ ಹಿಂಗೆ ಅನ್ನಕತ್ತಾಳ ಅಂತ ಹೇಳ್ತೀನಿ. ಅವ್ರ ಏನು ಹೇಳ್ತಾರೆ ಹೇಳುವಲ್ರ, ತಡಿ ಫೋನ್ ಹಚ್ತೀನಿ ತಡಿ ಈಗ.
ಅಯ್ಯೋ ದೇವ್ರ, ಏನಾರ ಮಾತು ಮಾತಿಗೊಮ್ಮೆ ಬರೀ ಫೋನ್ ಹಚ್ತೀನಿ ಫೋನ್ ಹಚ್ತೀನಿ ಅಂತ ಬರೀ ಹಿಂಗೆ ಅಂತಾರೆ ಇವರು. ಇನ್ನು ಅವ್ರು ಫೋನ್ ಹಚ್ಚಿದ್ರನ ಅಯ್ಯೋ ಮುಗಿದು ಹೋತು. ಅವ್ರಟ್ಟು ಬಂದು ನಾನು ಇಲ್ಲಿ ಆ ತುಪ್ಪಕ್ಕಂತೆ ಹೋಗುದು ಹೋಗ್ತಾರೆ. ಅವ್ರ ಮಗಳು ಅನ್ನೋದು ಮೊದಲೇ ಕೈ ಇಟ್ಕೊಂಡಿಲ್ಲ. ಅದೇನು ಬೇಡ ಅಂತಾರೆ, ಬೇರೆ ಅಡುಗೆ ಮಾಡ್ಕೊಂಬರ್ತೀನಿ. ನಿಮಗಂಕರು ಏನು ತಿನ್ನೋದು ಒಂದೀಟ್ರ ಐತೆ, ನನ್ನ ಮ್ಯಾಗ ಒಂದೀಟ್ರ ಪ್ರೀತಿ ಐತೆ ನಿಮ್ಗೆ? ಎತ್ತಿ ನಾವು ದವಾಖಾನಿಗೆ ಹೋಗ್ಬರ್ತೀವಿ. ಎದಕ್ಕೆ ದವಾಖಾನೆ ಎದಕ್ಕೆ ಹೋಗಿರಿ? ಯಾರಿಗೆ ಬಂದೈತಿ ಜಡ್ಡು? ಅಯ್ಯೋ ಜಡ್ ಅಲ್ಲಿ ಐತಿ, ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕು. 3 ತಿಂಗಳು ಮುಗೀತಲ್ಲ, ಅದಕ್ಕೆ ಡಾಕ್ಟ್ರು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತಂದಾರ. ಇವತ್ತು ಸ್ಕ್ಯಾನಿಂಗ್ ಮಾಡಿಸಿ ಅದು ಚೆಕಪ್ ಒಂದು ಮಾಡಿಸ್ಬೇಕಿತ್ತಿ, ಅದಕ್ಕೆ ಹೊಂಟೀವು. ಏ ಸಂಗ, ಇದಕ್ಕಂಕ್ರು ಹುಚ್ಚಿಡ್ದತಿ, ನಿನಗೂ ಹುಚ್ಚಿಡ್ದತ್ತನ? ಹಾಂ, ಏನದು ಕ್ಯಾನಿಂಗು ಪಾನಿಂಗು ಗಿನಿಂಗು? ಯವ್ವ, ನಮ್ಮ ಕಾಲದಾಗ ಯಾಕೆ ಕ್ಯಾನಿಂಗ್ ಮಾಡಿಸ್ಲಿಲ್ಲ, ಯಾಕೆ ಪೂನಿಂಗ್ ಮಾಡಿಸ್ಲಿಲ್ಲ? ಏನೇನು ಇಲ್ಲ, ಯಾವ ಒಂದು ಗುಳಿಗೆ ಇಲ್ಲ, ಒಂದು ಔಷಧಿ ಇಲ್ಲ, ಏನೇನು ಇಲ್ಲ. ಅವ ಎರಡು ಕಟ್ಟದ ರೊಟ್ಟಿ ಹಸಿಕಾಯಿ ಹಿಂಡಿ ತಿಂದು ಅವ ನಮ್ಮ ಮಕ್ಕಳು ಪುಟ್ಚಂಡಾಗಿದ್ದು. ಅವೆಲ್ಲ ಯಾವಾಗ ಗುಳಿಗೆ ತೊಗೋಬೇಕು ನಾವು? ಎಂದು ದವಾಖಾನೆ ಮೆಟ್ಲ ಹತ್ತಿಲ್ಲ ಅವು. ಈಗ ಬಂದಾವ ಇವು ದವಾಖಾನೆ ಪಾವಾಖಾನಿ. ಏನಿವು ತಿಂಗಳ ಹೋಗಿ ತೋರಿಸ್ಕೊಳೋದಂತ, ತ್ಯಾಕಿ ಗಂಟ್ಲೆ ಗುಳಿಗೆ ತೊಗೊಳೋದಂತ, ಇವೆಲ್ಲ ಮಾಡ್ಬೇಕಾ?
ರೊಕ್ಕಕ್ಕೆ ಮೂಲ ಅಲ್ಲೆಲ್ಲಿ ಮಾಡ್ತೀರಿ ಸುಮ್ಮಿರ್ರಿ. ಯಾಕೆ ಕ್ಯಾನಿಂಗ್ ಬೇಡ ಕುನಿಂಗ್ ಬೇಡ. ಈಗ ಏನಿಲ್ಲ ಅಂದ್ರೆ ಒಂದು 5,000 ರೂಪಾಯಿ ಹೊಕ್ಕವು.
ಯವ್ವ, ಆಗಿನ ಕಾಲನ ಬೇರೆ ಬೇ. ಆಗೆಲ್ಲ ಜವಾರಿ ಆಹಾರ ಇತ್ತು, ತಿಂತಿದ್ರು, ಮನುಷ್ಯ ಗಟ್ಟಿ ಮುಟ್ಟಿದ್ದ. ಈಗ ನಿಮ್ಮ ಕಾಲದಂಗ ಈಗಿರಂದ್ರೆ ಇರಾಕಾಗತ್ತನ್ ಬೇ? ಏ ಹೇಳ್ಬೇ ಯವ್ವ. ಏ ಇವೆಲ್ಲ ರಗಳಾಟಿಗೆ ಬಿಡ್ಬೇ, ಒಂದು 5-6 ಸಾವಿರ ರೂಪಾಯಿ ಕೊಡು. ಮಾಡಿ ಕೊಟ್ಟಿದ್ನಲ್ಲ ನಿನ್ನ ಕೈಯಾಗ, ಅವ್ನು ಕೊಡು.
ಯಾವ ಯಾವ ಇಲ್ಲ ರೊಕ್ಕ. ಹಾಂ, ಇದು ಪದ್ಧತಿ ಪ್ರಕಾರ ಅಂದ್ರೆ ಚೊಚ್ಚಲ ಬಸರಿದ್ದಾರನ್ನ ದವಾಖಾನೆಗೆ ತವ್ರ ಮನೆಯಾರ ತೋರಿಸ್ಬೇಕು. ಹ್ಞೂ, ಮೂಲಿ ಮನೆ ಕೆಂಪ ಹೋದಾಳಲ್ಲ, ಹ್ಞೂ, ಆಕಿ ಸೊಸಿನ ಅವ್ರ ತವ್ರ ಮನೆಯಾಗ ತೋರಿಸಿದ್ರು. ದಿನ ಬೀಳು ಮಠ ತಿಂಗಳ ಬಂದು ಬಂದು ತೋರಿಸಿ ಹೋದ್ರು. ಇವರು ಹೋಗು ಹೇಳು, ತಿಂಗಳ ಬಂದು ತೋರಿಸ್ತಾ. ಆಯ್ತು, ನಾನು ಕೊಡ್ತೀನಿ ತಗೋ ಚಿಗೋ ರೊಕ್ಕನ. ಅಯ್ಯಯ್ಯ, ಬಾ ಶಾನಿಕಿಗೆ ತಗೋ. ಅಲ್ಲ, ನೀ ಯಾಕೆ ದವಾಖಾನೆ ತೋರಿಸ್ಬೇಕು? ಹ್ಞೂ, ನಾಳೆ ಹೊಡೆದು ನಿನ್ನ ಮನೆಗೆ ಈಡು ಮಾಡ್ತೀನಿ, ಇವ್ರ ಮನೆಗೆ ಈಡು ಮಾಡ್ತೀನಿ. ಯಾರ ಹೆಸರು ಬರ್ತೈತಿ? ಯಾರು ವಂಶೋದ್ಧಾರಕ ನನ್ನ ಹೊಟ್ಟೆ ಹುಟ್ಟಿರೋದು? ಹ್ಞೂ, ಇವ್ರು ತೋರಿಸ್ಬೇಕು ಗಂಡ ಮನೆಯವರು. ನೀನ್ ಬೇವು ಎಲ್ಲದಕ್ಕೂ ಹಂಗ ತಲೆ ಆಡಿಸ್ಕೊಂತ ಸುಮ್ಮನೆ ನೀನು. ನಾಳೆ ನಿನ್ನ ಮನಿನ ನಾನು ವಂಶ ಉದ್ಧಾರ ಮಾಡ್ತೀನಿ. ನಾಳೆ ನಿನ್ನ ಮನೆ ಕೂಸು ಬರ್ತೈತಿ, ನಿನ್ನ ಮನೆ ವಂಶ ಉದ್ಧಾರ ಆಕತಿ. ನಮ್ಮ ಯಾಕೆ ರೊಕ್ಕ ಕೊಡ್ಬೇಕು? ಕೊಡು ರೊಕ್ಕನ. ಹೋಲ್ ಬಿಡೇವ ಹನುಮಂತಿ, ನಾನು ಕೊಡ್ತೀನಿ ತಗೋ. ನನಗರ ಏನು ಹಿಂದದಾರ ಮುಂದದಾರ ನೀನು ಹೋಗ್ಬೇಕಲ್ಲ ತಗೋ. ಏನು ತಂಗಿ ನೋಡಿದ್ರೆ ಅಲ್ಲಿ ಹಾಸ್ಟೆಲ್ನಾಗ ಅದಾಳ, ಆಕೆ ಯಾವಾಗ ರೊಕ್ಕ ಕೊಟ್ಟರೆ ನಡೀತೈತಿ. ನಾನು ಕೊಡ್ತೀನಿ ತಗೋರ್ವಾ, ತೋರಿಸ್ಕೊಂಬಾ. ನೀ ಸುಮ್ಮನೆ ಇರೋ, ಒಟ್ಟು ಸುಮ್ಮನೆ ಇರೋಂಗಿಲ್ಲ ನಿನಗೆ. ನಾ ಏಟ್ ಹೋದಕ್ಕೆ ಹಂಗೆ ನೀನು. ಹ್ಞೂ, ನೀ ಹಿಂಗತಿ ಮಾಡೋದಕ್ಕನ ನಮ್ಮ ಅತ್ತಿ ಹಿಂಗೆಲ್ಲ ಎಬ್ಬಿಸ್ಬಿಡ್ತಾಳ ನೋಡೆ. ನಿಮ್ಮ ಅವನ ರೊಕ್ಕ ಕೊಡ್ತೀನಿ ಅಂದ್ರೆ ನಿಂದ ಎಲ್ಲಿ ತಿಂಡಿ ಇಸ್ಕೊಂಡು ಹೋಗ್ಬಾರ್ದ? ಎಬ್ಸಿ ನಾಟಕನ ಏನು ಇಲ್ಲೇನ ಗಳಿಸಿಟ್ರೇನ ಇಲ್ಲಿ ರೊಕ್ಕನ? ನೋಡು, ಬಿಡಿ ಕಾಸು ಕೊಡಂಗಿಲ್ಲ ನಾನು. ಮೊದಲೇ ಹೇಳ್ಬಿಟ್ಟಿರ್ತೀನಿ, ತಿಂಗಳ ದವಾಖಾನೆ ನಿಮ್ಮ ಅವನ ತೋರಿಸ್ಬೇಕು. ಹಂಗಂದ್ರ ಏನು ಬಸರು ಬೈಕಿ ಮಾಡ್ಕೊ, ಇಲ್ಲ ಅಂದ್ರೆ ಅದನ್ನ ತೆಗಿಸಿ ಒಗದು ಬಿಡು, ನಮಗಂಕರು ಬ್ಯಾಡ. ಅಯ್ಯೋ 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 ಅಯ್ಯೋ, ಇದ್ರ ಬಾಯಿ ಬಾರಿ ಮುಳ್ಳು ಬಡಿಯ ಎಂತದೈತ್ ನೋಡಿ. ವಾ, ಇದು ಮೊದಲೊಟ್ಟಿ. ಆ ಯಾರ್ದರ ಮನೆಗೆ ನಾನು ಹಡ್ದು ಕೊಡ್ತೀನಿ, ನಿನ್ನ ಮನೆ ವಂಶ ಉದ್ಧಾರ ಮಾಡ್ತೀನಿ. ನಿನ್ನ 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 ಏನ್ರಿ ಸುಮ್ಮನೆ ನಿಂತಿರಲ್ಲ ನೀವು? ನೋಡ ಅತ್ತೆ ಹೆಂಗ್ ಮಾತಾಡ್ತಾ.
ಏ ಆಕಿ ಮಾತು ಅಂತ ಹೋದ ಬಿಡು, ಏನು ಹೊಸದನ ಆಕಿದ್ ಕೆ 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 ಸಾಕಾಗೈತಿ. ಆಕಿ ಏಟ್ ಮಾಡಿ ಮಾತಾಡಿದ್ರು ನಾ ಆಟ. ಆಕಿ ಮಾತಾಡೋದು ಬಿಡಂಗಿಲ್ಲ, ನಾವು ಅಂದ್ರೂ ಅದ ಕತಿನ ಹಾಕಿದ್ದು. ರೊಕ್ಕ ಕೊಡ್ಲಿಕ್ಕಂದ್ರೆ ಬಿಡು, ನಮ್ಮ ಗೆಳೆಯರ ಹತ್ರ ಇಸ್ಕೊಂಡು ಹೋಗ್ತೀನಿ. ನನಗೆ ಮತ್ತೆ ಪಗಾರ ಬಂದಾಗ ನಾನು ನಮ್ಮ ಗೆಳೆಯರಿಗೆ ಕೊಡ್ತೀನಿ. ಅಲ್ಲೇ ಇಟ್ಕೊಂಡು ಕುಂದ್ರು ನೀನು ರೊಕ್ಕನ. ಬಾಲ್ಯ ನಿಮ್ಗೆ ಹೋಗುನು.
ಅಲ್ಲ ಸಂಗನ, ಅಲ್ಲಿ ಇಲ್ಲಿ ರೊಕ್ಕ ಇದಕ್ಕೆ ಆತಿ, ನಾನು ಕೊಡ್ತೀನಿ ತಗೊಂಡ್ಬಿಡಿಯಪ್ಪ. ಹಾಂ, ಮತ್ತೆ ಮಂದಿನ ಕೇಳೋದು ಏನು ಚಂದ ಯಪ್ಪ, ಚಂದಲ್ಲ ಚಾಳೆಲ್ಲ.
ಏ ನಮ್ಮ ಅವ್ವನ ಹಂಗೆ ಬಿ ಆಕಿದ ಏನು ತಲೆಗೆ ಹಚ್ಕೊಂತಿ? ಹಾಂ ಯಾಕ ನಾ ಅದೇನಿಲ್ಲ, ನಾ ಎಲ್ಲ ಕೊಡ್ತೀನಿ ಸುಮ್ರು. ಆಕಿದ ಏನು ಹೊಸ್ಕೊಳಕ್ಕೆ ಹೋಗ್ಬೇಡ, ಬೇಡವಾ. ನಿನ್ನೂ ಕಷ್ಟ ನಿನಗೆ ಎತ್ತಿ ಅಂತದ್ರಾಗ ಮತ್ತು ಏ ನಡಿ ಹೇಳ ಪಾಪ, ನೀನ ಎಷ್ಟು ದುಡಿತಿ ಅಂತ. ನಾ ಮತ್ತು ಇನ್ನೂ ಒಂದು ಹುಡುಗಿ ಕೊಡೋ ತೊಗೊಳೋದೈತಿ, ಅದ್ರ ಸಾಲಿ ಕಲ್ಸೋದೈತಿ, ಅದ್ರ ಕೊರತನು ನೀನ ನೋಡ್ಕೊಂತಿ. ಮಾವು ಬೇರೆ ಬಾಳೆದಾರಿಲ್ಲ. ಹಾಂ ಎಲ್ಲ ನಿನ್ನ ಮ್ಯಾಗ ಬ್ಯಾಡೈತಿ, ತಲೆ ಕೆಡಿಸ್ಕೊಬೇಡ, ನಾ ತೋರ್ಸ್ಕೊಂಬರ್ತೀನಿ. ಹಾಂ.